B M Farooq Farooq
ಮಾನ್ಯ ಸಭಾಪತಿಗಳೇ, ಅನಿವಾಸಿ ಭಾರತೀಯರ ವಿವಿಧ ಸಂಘ ಸಂಸ್ಥೆಗಳು ಅವರನ್ನು ಪ್ರತಿನಿಧಿಸಿರುವ ತಮ್ಮ ಸ್ನೇಹಿತರು ಈಗಾಗಲೇ ತಾವು ಅವರಿಗೆ ಮೇಲೆ ಕುಳಿತುಕೊಳ್ಳಲು ಅವಕಾಶ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳನ್ನು ಹೇಳುತ್ತಾ, ಈ ಅವರ ಸಮಸ್ಯೆಗಳನ್ನು ಈ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲು ಈ ಅವಕಾಶ ಮಾಡಿಕೊಡೋಕ್ಕೆ ತಮಗೆ ವಂದನೆಗಳನ್ನು ಅರ್ಪಿಸುತ್ತಾ, ಪ್ರಸ್ತುತ ಅಂದಾಜಿನ ಪ್ರಕಾರ ಒಂದು ಪಾಯಿಂಟ್ ಮೂರು ನಾಲ್ಕು ಕೋಟಿ ಅನಿವಾಸಿ ಭಾರತೀಯರು ವಿವಿಧ ಕೊಲ್ಲಿ ಅದೇ ರೀತಿ ಪ್ರಪಂಚದ ಬೇರೆ ರಾಷ್ಟ್ರಗಳಲ್ಲಿ ವಾಸಿಸುತ್ತಿದ್ದು ಭಾರತೀಯ ಸಂಪರ್ಕವನ್ನು ಹೊಂದಿರುತ್ತಾರೆ. ಅನಿವಾಸಿ ಕನ್ನಡಿಗರ ಸ್ಥಿತಿಗತಿಗಳನ್ನು ಅಭ್ಯಸಿಸಿ ಅವರ ಕಲ್ಯಾಣಕ್ಕೆ ಅಗತ್ಯವಿರುವ ಕಾರ್ಯಕ್ರಮಗಳನ್ನು ಒಳಗೊಂಡಂತೆ ವರದಿ ಸಲ್ಲಿಸಲು ಆಯೋಗವೊಂದನ್ನು ರಚಿಸುವುದು ಅಗತ್ಯವಾಗಿದೆ. ಈ ಆಯೋಗ ವರದಿ ಸಲ್ಲಿಸಿ ಇವರ ಶಿಫಾರಸುಗಳನ್ನು ಸ್ವೀಕರಿಸಿ ಅವರ ಯೋಗಕ್ಷೇಮ ಮತ್ತು ಅನುಕೂಲಕ್ಕಾಗಿ ಒಂದು ಸಚಿವಾಲಯ ಅಥವಾ ಆಯುಕ್ತಾಲಯವನ್ನು ಸ್ಥಾಪಿಸುವ ಈ ಕೆಳಕಂಡ ಅಂಶಗಳ ಕುರಿತು ಸದನದ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸುತ್ತೇನೆ. ಕೊಲ್ಲಿ ರಾಷ್ಟ್ರಗಳಲ್ಲಿ Kannada ಅನಿವಾಸಿ ಭಾರತೀಯರ ಯೋಗಕ್ಷೇಮ ಅಭಿವೃದ್ಧಿ ಮತ್ತು ಉನ್ನತಿಗಾಗಿ ಕರ್ನಾಟಕ ಸರ್ಕಾರವು ಅನಿವಾಸಿ ಭಾರತೀಯರ ಸಮಸ್ಯೆಗಳ ಪರಿಹಾರಕ್ಕಾಗಿ ಕಾರ್ಯಕ್ರಮಗಳು ಮತ್ತು ಯೋಜನೆಗಳನ್ನು ರೂಪಿಸಬೇಕು. ಪ್ರಸ್ತುತ ಸೌದಿ ಅರೇಬಿಯಾ ಮತ್ತು ಇತರ ಗಲ್ಫ್ ರಾಷ್ಟ್ರಗಳಲ್ಲಿ ಸುಮಾರು ಒಂದು ಪಾಯಿಂಟ್ ಮೂರು ನಾಲ್ಕು ಕೋಟಿ ಅನಿವಾಸಿ ಭಾರತೀಯರು ವಾಸವಾಗಿದ್ದಾರೆ. ಇದರಲ್ಲಿ ಎಪ್ಪತ್ ಎಂಬತ್ತೆಂಟು ಪಾಯಿಂಟ್ ಎಂಟು ಲಕ್ಷ ಮಂದಿ U A E, Saudi Arabia, Kuwait, Bahrain, Qatar ಮತ್ತು ಒಮಾನ್ ಸೇರಿದಂತೆ ಆರು ಗಲ್ಫ್ ರಾಷ್ಟ್ರಗಳಲ್ಲಿ ವಾಸವಾಗಿದ್ದಾರೆ. ಸೌದಿ ಅರೇಬಿಯಾದಲ್ಲಿ ಒಂದರಲ್ಲೇ ಸುಮಾರು ಇಪ್ಪತ್ನಾಲ್ಕು ಲಕ್ಷ ಮಂದಿ ಅನಿವಾಸಿ ಭಾರತೀಯರು ನೆಲೆ ಕಂಡುಕೊಂಡಿದ್ದಾರೆ. ಸೌದಿ ಅರೇಬಿಯಾದ ಬಹು ನಿರೀಕ್ಷಿತ ವಿಷನ್ ಟ್ವೆಂಟಿ ತರ್ಟಿ ಕಾರಣದಿಂದಾಗಿ ಹೊಸ ಮೆಗಾ ಯೋಜನೆಗಳು, ವೀಸಾ ಪ್ರಕ್ರಿಯೆ ಸುಲಭತೆಯ ಸೌದಿ ಅರೇಬಿಯಾಕ್ಕೆ ಕನ್ನಡಿಗರನ್ನು ಮತ್ತಷ್ಟು ಜನರು ವಲಸೆ ಬರುವಂತೆ ಆಕರ್ಷಿಸುತ್ತಿದೆ. ಕರ್ನಾಟಕದ ಹಲವು ಕುಟುಂಬಗಳು, ವಿಶೇಷವಾಗಿ ಕರ್ನಾಟಕದ ಕರಾವಳಿ ಪ್ರದೇಶದ ಹಲವು ಕುಟುಂಬಗಳಿಗೆ ಇಲ್ಲಿ ಆದಾಯದ ಮಹತ್ವದಾಗಿದೆ. ಅಲ್ಲದೆ ಅಲ್ಲಿ ಲಭ್ಯವಿರುವ ಅಂಕಿಅಂಶಗಳ ಪ್ರಕಾರ ಸೌದಿ ಅರೇಬಿಯಾದಲ್ಲಿ ದುಡಿಯುತ್ತಿರುವ ಕನ್ನಡಿಗರಿಂದ ವಾರ್ಷಿಕ ಒಂದು ಶತಕೋಟಿ ಯು ಎಸ್ ಡಾಲರ್ಗಿಂತ ಹೆಚ್ಚಿನ ಹಣವು ರವಾನೆಯಾಗುತ್ತಿದೆ ಎಂದು ಅಂದಾಜಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ ಮೂರನೇ ಆರ್ಥಿಕ ವರ್ಷದಲ್ಲಿ ಭಾರತ ಮತ್ತು ಸೌದಿ ಅರೇಬಿಯಾದ ನಡುವಿನ ದ್ವಿಪಕ್ಷೀಯ ವ್ಯಾಪಾರವು ಐವತ್ತೆರಡು ಪಾಯಿಂಟ್ ಸೆವೆನ್ ಸಿಕ್ಸ್ ಶತಕೋಟಿ ಅಮೆರಿಕನ್ ಡಾಲರ್ ಮೌಲ್ಯದಾಗಿದ್ದು, ಗಲ್ಫ್ ರಾಷ್ಟ್ರಗಳು ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರರಾಗಿದ್ದು ವ್ಯಾಪಾರ ಮತ್ತು ನೂರ ಎಂಬತ್ನಾಲ್ಕು ಶತಕೋಟಿ ಡಾಲರ್ ದಾಟಿದೆ ಎಂದು ಅಂದಾಜಿಸಲಾಗಿದೆ. ಕೇರಳ, ತೆಲಂಗಾಣ ಮತ್ತು ತಮಿಳುನಾಡಿನಂತೆಯೇ ಕರ್ನಾಟಕ ಸರ್ಕಾರವು ಕನ್ನಡಿಗ ಅನಿವಾಸಿ ಭಾರತೀಯರ ವಿಷಯದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಅಧ್ಯಯನ ಆಯೋಗವನ್ನು, ಎನ್ ಆರ್ I ಮಸೂದೆಯನ್ನು ಪರಿಚಯಿಸಲು ಮತ್ತು ಕನ್ನಡಿಗ ಅನಿವಾಸಿ ಭಾರತೀಯರ ಕಲ್ಯಾಣಕ್ಕಾಗಿ ರಾಜ್ಯದ ಸಚಿವಾಲಯದಲ್ಲಿ ಒಂದು ಸಚಿವಾಲಯವನ್ನು ಸ್ಥಾಪಿಸಲು ಅತ್ಯಾವಶ್ಯ ಅತ್ಯವಶ್ಯವಾಗಿದೆ. ಅನಿವಾಸಿ ಕನ್ನಡಿಗರು ಎದುರಿಸುವ ಸಮಸ್ಯೆಗಳ ಕುರಿತು ಸರ್ಕಾರಕ್ಕೆ ಮನವರಿಕೆ ಮಾಡುವುದು, ಗಲ್ಫ್ ದೇಶದಲ್ಲಿ ದುಡಿದ ಮರಳು ದುಡಿದು ಮರಳುವ ವ್ಯಕ್ತಿಗಳನ್ನು ಸಂಘಟಿಸುವುದು ಹಾಗೂ ಅವರಿಗೆ ಆರ್ಥಿಕ ನೆರವು ನೀಡುವ ಮೂಲಕ ರೂಪುರೇಷೆಗಳನ್ನು ತಯಾರಿಸುವುದು, ವೈದ್ಯಕೀಯ ನಿರ್ವಹಣೆ ಮತ್ತು ಮ್ಯಾನೇಜ್ಮೆಂಟ್, ಇಂಜಿನಿಯರಿಂಗ್ ಮತ್ತು ಇತರ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ಅನಿವಾಸಿ ಕನ್ನಡಿಗ ವಿದ್ಯಾರ್ಥಿಗಳನ್ನು ನಿವಾಸಿ ವಿದ್ಯಾರ್ಥಿಗಳನ್ನು ಪರಿಗಣಿಸುವುದು ಮತ್ತು ಈ ಪ್ರದೇಶಕ್ಕೆ ಅಗತ್ಯವಿರುವ ಕಾಯ್ದೆಗಳಿಗೆ ತಿದ್ದುಪಡಿ ತರುವುದು, ಸ್ಥಳೀಯವಾಗಿ Kannada ಕಂಪು ಪರಿಸರಿಸಲು, ಕರ್ನಾಟಕ ಸಂಸ್ಕೃತಿಯನ್ನು ಹರಡಲು ಅನಿ ಮತ್ತು ಅನಿವಾಸಿ ಕನ್ನಡಿಗರ ಸಮಸ್ಯೆಗಳ ಕನ್ನಡಿಗರ ಸಮಸ್ಯೆಗಳ ಕುರಿತು ಚರ್ಚಿಸಲು ಸೌದಿ ಅರೇಬಿಯಾದಲ್ಲಿ Kannada ಭವನ ತೆರೆಯುವುದು, ಸೌದಿ ಅರೇಬಿಯಾದ ವಾಸಿಸುವ ಕನ್ನಡಿಗರ ನಿಖರವಾದ ಮಾಹಿತಿಯನ್ನು ಸಂಗ್ರಹಿಸುವ ಉದ್ದೇಶದಿಂದಾಗಿ ಕರ್ನಾಟಕ ಸರ್ಕಾರ ಆನ್ಲೈನ್ ನೋಂದಣಿ ವ್ಯವಸ್ಥೆಯನ್ನು ಜಾರಿಗೆ ತರುವುದು, ಅನಿವಾಸಿ ಕನ್ನಡಿಗರಿಗೆ ಗುರುತು ಪತ್ರ ವಿತರಿಸುವುದು, ಅನಿವಾಸಿ ಕನ್ನಡಿಗರ ಸಾಧಕವನ್ನು ಗುರುತಿಸಿ ಯಶಸ್ವಿ ವ್ಯಕ್ತಿಗಳನ್ನು ಸನ್ಮಾನಿಸುವುದು, ಕನ್ನಡಿಗ ಅನಿವಾಸಿ ಭಾರತೀಯರಿಗೆ ರಿಮೋಟ್ ಮತದಾನ ಮಾಡಲು ಅನುಕೂಲವಾಗುವ ಮಾರ್ಗಗಳನ್ನು ಹುಡುಕಿ ಕೇಂದ್ರ ಸರ್ಕಾರದೊಂದಿಗೆ ವ್ಯವಹರಿಸುವುದು, ಕನ್ನಡಿಗ ಎನ್ ಆರ್ ಐಗಳಿಗೆ ನಿರ್ದಿಷ್ಟ ಮಾನ್ಯತೆ ಮಾನ್ಯತೆಯ ಅವಧಿಯೊಂದಿಗೆ ಮತ್ತು ಮೆಚ್ಯೂರಿಟಿಯಲ್ಲಿ ನವೀಕರಿಸಬಹುದಾದ N R I N R I I D ಕಾರ್ಡುಗಳನ್ನು ವಿತರಿಸುವುದು, ರಾಜ್ಯದಲ್ಲಿ ಎನ್ ಆರ್ I ಶ್ರೇಯೋಭಿವೃದ್ಧಿಗೆ ಕರಡು ನೀತಿ ರೂಪಿಸಿ ಕೇರಳ, ತೆಲಂಗಾಣ ಮತ್ತು ತಮಿಳುನಾಡು ರಾಜ್ಯಗಳ ಮಾದರಿಯಲ್ಲಿ ಅನುಷ್ಠಾನಗೊಳಿಸುವುದು, ಮುಂಬರುವ ಬಜೆಟ್ನಲ್ಲಿ ಎನ್ ಆರ್ I ಕಲ್ಯಾಣಕ್ಕಾಗಿ ಕನಿಷ್ಠ ನೂರು ಕೋಟಿ ರೂಪಾಯಿಗಳನ್ನು ನಿಗದಿಪಡಿಸಿ ಕರ್ನಾಟಕ ಎನ್ ಆರ್ I forum ಅಭಿವೃದ್ಧಿಗೆ ಮತ್ತು ಎನ್ ಆರ್ I ಶ್ರೇಯೋಭಿವೃದ್ಧಿಗೆ ರಾಜ್ಯ ಕ್ಯಾಬಿನೆಟ್ ಸಚಿವರೊಬ್ಬರನ್ನು ನಿಜ ನಿಯೋಜಿಸುವುದು, ಕನ್ನಡಿಗರ ಅನಿವಾಸಿಗಳ ಮಕ್ಕಳಿಗೆ ವೈದ್ಯಕೀಯ ಮ್ಯಾನೇಜ್ಮೆಂಟು ಅಧ್ಯಯನ, ಇಂಜಿನಿಯರಿಂಗ್ ಅಧ್ಯಯನಗಳು ಮತ್ತು ಇತರ ವೃತ್ತಿಪರಕ್ಕೋಸ್ಕರ ವಿಭಾಗದಲ್ಲಿ ಎನ್ ಆರ್ I ವಿದ್ಯಾರ್ಥಿಗಳಿಗೆ ಕೋಟಾ ಪದ್ಧತಿ ಜಾರಿಗೆ ತರುವುದು ಮತ್ತು ಮಂಗಳೂರಿನ ಕೊಲ್ಲಿ ರಾಷ್ಟ್ರಗಳಿಗೆ, ಅದರಲ್ಲೂ ಸೌದಿ ಅರೇಬಿಯಾ ದೇಶಕ್ಕೆ ಪ್ರವಾಸೋದ್ಯಮ ಮತ್ತು ಕುಟುಂಬ ಪ್ರವಾಸಕ್ಕೆ ಹೋಗುವ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಅವರ ಅನುಕೂಲಕ್ಕಾಗಿ ಮಂಗಳೂರು ನಗರದಲ್ಲಿ ವಿ ಎಫ್ ಎಸ್ ಕೇಂದ್ರವನ್ನು ತೆರೆಯಲು ಕೇಂದ್ರಕ್ಕೆ ಪ್ರಸ್ತಾವನೆ ಸೂಕ್ತ ಶಿಫಾರಸಿಗೆ ಕಳುಹಿಸಲು ಕೋರಿದೆ. ಈ ಮಹತ್ವದ ವಿಷಯವನ್ನು ಶೂನ್ಯವೇಳೆಯಲ್ಲಿ ಪ್ರಸ್ತಾವಿಸಲು ಅವಕಾಶ ನೀಡುವುದಕ್ಕಾಗಿ ಸಭಾಪತಿಗಳಿಗೆ ವಂದನೆಗಳು.
ಒಂದು ಒಂದು ನಿಮಿಷ, ಇದು ಭಾಳ ಇಂಪಾರ್ಟೆಂಟ್. ಇದು ನನಗೂ ಬಂದು ಭೇಟಿಯಾಗಿದ್ರು, ನಮ್ಮ ರಾಜ್ಯಕ್ಕೆ ಭಾಳಷ್ಟು ಇದಾಗ್ತಿದೆ, ಅದಕ್ಕೆ ತಾವು ಹೇಳಿ, ಆಮೇಲೆ ರಾಜನ್ ಹೇಳಿ.
ಏನು ನಮ್ಮ ಸನ್ಮಾನ್ಯ ಸದಸ್ಯರು ಶೂನ್ಯ ವೇಳೆ ಪ್ರಸ್ತಾಪ ಮಾಡಿದರೆ ತಮ್ಮ ಅನುಮತಿಯಿಂದ ನನ್ನ ಎರಡು ಮಾತುಗಳನ್ನು ಸೇರಿಸಲಿಕ್ಕೆ ಬಯಸ್ತೇನೆ. ಅವರು ನಮ್ಮ ದೇಶದಿಂದ ಹೊರದೇಶದಲ್ಲಿ ಹೋಗಿ ಅಲ್ಲಿ ನಮ್ಮ ದೇಶದ ಗೌರವವನ್ನು ಹೆಚ್ಚಿರ್ತಕ್ಕಂಥ ಜನರ ಬಗ್ಗೆ ಅವರು ಪ್ರಸ್ತಾಪ ಮಾಡಿದರೆ ನಿಜಕ್ಕೂ ಕೂಡ ಸ್ವಾಗತಾರ್ಹವಾದಂಥದ್ದು. ಬೇರೆ ರಾಜ್ಯಗಳಲ್ಲಿ ಎಲ್ಲವೂ ಕೂಡ ಅವರೇ ಒಂದು ಸೆಕ್ರೆಟರಿಯೇಟ್ ಎಲ್ಲ ಮಾಡಿ ಅವ್ರ ಜೊತೆಯಲ್ಲಿ ಒಂದು ಕೋಆರ್ಡಿನೇಷನ್ ಮಾಡಲಿಕ್ಕೆ ಎಲ್ಲ ಈ ವ್ಯವಸ್ಥೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಮಾಡಿಲ್ಲ ಅಂತಕ್ಕಂಥದ್ದು ಒಂದು ಮಾಡಬೇಕು ಅಂತಕ್ಕಂಥದ್ದು.
ಕೇರಳ, ತಮಿಳುನಾಡು ಮತ್ತು ತೆಲಂಗಾಣ.
ಅದಕ್ಕೋಸ್ಕರ ಎಲ್ಲ ಬೇರೆ ರಾಜ್ಯದಲ್ಲಿ ನೆರೆ ರಾಜ್ಯಗಳೆಲ್ಲ ಮಾಡಿದ್ದಾವೆ, ನಮ್ಮ ರಾಜ್ಯದಲ್ಲಿ ಮಾಡದೇ ಇರ್ತಕ್ಕಂಥದ್ದು ಅದು ವಿಳಂಬ ಆಗಿದೆ.
ಹ್ಞೂ
ಅದರಿಂದ ರಾಜ್ಯಕ್ಕೂ ಕೂಡ ನಷ್ಟ ಮತ್ತು ನಮ್ಮನ್ನು ಪ್ರತಿನಿಧಿಸ್ತಕ್ಕಂಥ ಹೊರದೇಶಗಳಲ್ಲಿ ಪ್ರತಿನಿಧಿಸುವ ಜನರಿಗೂ ಕೂಡ ಅನಾನುಕೂಲಗಳಿದ್ದಾವೆ. ಅದಕ್ಕೆ ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಒಮ್ಮೆ ನೀವು, ನಾನು ಬರ್ತೀನಿ ನಿಮ್ಮ ಜೊತೆಯಲ್ಲಿ, ನಮ್ಮ ಸದಸ್ಯರು ಬರ್ತಾರೆ, ಆ ದೇಶಗಳಿಗೆ ಹೋಗಿ ಅವ್ರ ಜೊತೆಯಲ್ಲಿ ನಾವು ನೀವು ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಯಾರೆಲ್ಲ ಅಪೇಕ್ಷೆ ಪಡ್ತಾರೆ ಅವ್ರನ್ನೆಲ್ಲ ಜೊತೆಯಲ್ಲಿ ಹೋಗಿ ಅವರ ಜೊತೆಯಲ್ಲಿ ನಾವು ಚರ್ಚೆ ಮಾಡಿ ಅವ್ರು ಒಂದು ಈ ರೀತಿಯ ಒಂದು ಉತ್ತಮವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಅಗತ್ಯ ಇದೆ. ಅದಕ್ಕೋಸ್ಕರ ನಮ್ಮ ಸಭಾನಾಯಕರು ಒಂದು ಉತ್ತಮವಾದಂಥ ಸಕಾರಾತ್ಮಕವಾದ ಉತ್ತರ ತರಿಸ್ಕೊಡ್ಬೇಕು ಅಂತೇಳಿ ನಿಮ್ಮ ಜೊತೆಯಲ್ಲಿ ನಾನು ಮನವಿ ಮಾಡ್ತೀನಿ.
ಸಭಾನಾಯಕರೇ, ಸಭಾನಾಯಕ ಅಲ್ಲ, ಬೇಡ, ಮಾತಾಡಬೇಡ.
ಸರ್, ಈ ವಿಷಯ
ಸಂಬಂಧಪಟ್ಟವರು.
ಸನ್ಮಾನ್ಯ ಮುಖ್ಯಮಂತ್ರಿಗಳದ್ದು ಸರಿಯಾದ ಉತ್ತರ ಕೊಡಿ.
ಅಲ್ಲಲ್ಲ, ಪರಿಹಾರ ಅಂದರೆ ಏನು, ಬೆಟರು ಭಾಳಷ್ಟು ನಮ್ಮ ಬೇರೆ ರಾಜ್ಯಗಳಲ್ಲಿ ನಮ್ಮ ರಾಜ್ಯದಲ್ಲಿ ಇದಿಲ್ಲ, ನಮ್ಮ ರಾಜ್ಯದಲ್ಲಿ ಜನರಿಗೆ ಅನುಕೂಲ ಆಗ್ತಿದೆ. ಅದ್ರ ಬಗ್ಗೆ ನೀವು ಭಾಳಷ್ಟು ಇದನ್ನು ಮಾಡ್ಯಾರ, ಅದೇ ಮಾಡಿ.
ಅದೇ ಈ ಅವ್ರ ಗಮನಕ್ಕೆ ತೆಗೆದುಕೊಂಡು ಸೂಕ್ತ ಕ್ರಮ ತೆಗೆದುಕೊಳ್ಳಿ.
ರೈಟ್.